ಹಾಯ್, ಎಲ್ರಿಗೂ ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಯಿತಾ, ಇಲ್ಲ ಇನ್ನೂ ನಡೀತಿದೆಯಾ? ಮತ್ತೊಂದು ಕಡೆ ಚರ್ಚೆ ಆಗ್ತಿದೆ ಶೂಟಿಂಗ್ ಸ್ಟಾಪ್ ಆಗಿದೆ ಅಂತ. ಎಸ್, ಎಲ್ಲದರ ಬಗ್ಗೆ ನೋಡೋಣ ಬನ್ನಿ. ಕನ್ನಡದ ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಮ್ಯಾಕ್ಸ್. ಸದ್ಯದ ಮಾಹಿತಿ ಪ್ರಕಾರ ನಿರ್ದೇಶಕ ವಿಜಯ್ ಕಾರ್ತಿಕೇಯನ್ day and night Max shooting ಮಾಡ್ತಿದ್ದಾರೆ. ಅದು ಕೂಡ ಕ್ಲೈಮ್ಯಾಕ್ಸ್ನ ಒಂದು ಮೇಜರ್ ಪೋರ್ಷನ್ ಅಂತ ಸುದ್ದಿ ಬಂದಿದೆ. ಜೊತೆಗೆ ಈ ಫೈಟ್ ಸೀಕ್ವೆನ್ಸ್ನ ಒಬ್ಬರು ಹೊಸ ಸ್ಟಂಟ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡ್ತಿದ್ದಾರೆ. ಕಳೆದ ವರ್ಷ ಸೂಪರ್ ಹಿಟ್ ಆಗಿದ್ದ ಜೈಲರ್ ಚಿತ್ರಕ್ಕೆ ಸ್ಟಂಟ್ಸ್ ಕಂಪೋಸ್ ಮಾಡಿದ್ದ ಕೆವಿನ್ ಇದೀಗ ಮ್ಯಾಕ್ಸ್ ತಂಡ ಸೇರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಶೋರೀಲ್ ನೋಡಿದವರು ಹೇಳ್ತಾರೆ, ಸಖತ್ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದಾರೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಅಂತ. ಇದಿಷ್ಟು ಒಂದು ವಿಚಾರ ಆದರೆ, ಮತ್ತೊಂದು ಕಡೆ ಪ್ರೊಡ್ಯೂಸರ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದ ಶೂಟಿಂಗ್ ಸ್ಟಾಪ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಇದು ಪಕ್ಕಾ ಸುಳ್ಳು ಮಾಹಿತಿ. ಯಾಕಂತಂದ್ರೆ ಕಲೈಪುಲಿ ಎಸ್ ತನು ಅವರು ಫಿನಿಶಿಂಗ್ ಹಂತದಲ್ಲಿರಬೇಕಾದ್ರೆ ಕೈ ಕೊಡುವ ವ್ಯಕ್ತಿ ಅಲ್ಲ. ಸುದೀಪ್ ಅವರ ಕಾಲ್ ಶೀಟ್ಗೋಸ್ಕರ 2-3 ವರ್ಷಗಳಿಂದ ಕಾದಿರುವ ವ್ಯಕ್ತಿಯವರು. ಹಾಗಾಗಿ ಯಾವುದೇ ಸುಳ್ಳು ಮಾಹಿತಿಗೆ ತಲೆ ಕೊಡಬೇಡಿ. ಮ್ಯಾಕ್ಸ್ ಶೂಟಿಂಗ್ ಭರದಿಂದ ಸಾಗ್ತಿದೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.